ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ಬಿರಾದಾರ್. ಕಳ್ಳ ಸಾಗಾಣಿಕಾ ವಾಹನ ಜಪ್ತಿ. ಜಳಕಿಯ ರಾಷ್ಟ್ರೀಯ ಹೆದ್ದಾರಿ ಹದಿಮೂರರಲ್ಲಿ ಅಕ್ಕಿ ಕಳ್ಳ ಸಾಗಾಣಿಕೆ ವಾಹನ ಜಪ್ತಿ ಮಾಡಲಾಗಿದೆ. ಬಳ್ಳಾರಿಯಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ಸಾಗಿಸುತ್ತಿದ್ದ ಅಕ್ಕಿ ವಾಹನವನ್ನ ಜಳಕಿ ಆರ್ಟಿಒ ಆಫೀಸ್ ಅಧಿಕಾರಿಗಳು ಹಾಗೂ ಇಂಡಿ ತಾಲೂಕು ಆಹಾರ ಅಧಿಕಾರಿಗಳ ಶಿರಸ್ತೇದಾರರ ನೇತೃತ್ವದಲ್ಲಿ ದಾಳಿ ಮಾಡಲಾಯಿತು. ಬಳ್ಳಾರಿಯಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ಸಾಗಿಸುತ್ತಿದ್ದ ವಾಹನದಲ್ಲಿ ಎರಡ್ನೂರ ನಲವತ್ತೆಂಟು ಕ್ವಿಂಟಲ್ ಅಕ್ಕಿ ಯಾವುದೇ ಆಧಾರ ಇಲ್ಲದೆ ಅಕ್ರಮವಾಗಿ ಸಾಗಣೆಯಾಗ್ತಿತ್ತು. ಜಿಲ್ಲಾ ಆಹಾರ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಈ ಕುರಿತು ಝಳಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡರು. ನಮ್ಮ ಪರಿವಾರ ಬಿಜೆಪಿ ಪರಿವಾರ. ದೇವರಹಿಪ್ಪರಗಿ ತಾಲೂಕಿನ ಕರಸಿದ್ದೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ಎಸ್ ಕೂಚ್ಬಾಳ್, ಶಾಸಕ ಸೋಮನಗೌಡ ಪಾಟೀಲ್ ಸಾಸ್ನೂರ್, ಪಟ್ಟಣ ಪಂಚಾಯತ್ ಸದಸ್ಯರು ಶರಣು ಕಕ್ಕಸ್ಗೇರಿ ಭಾಗಿಯಾಗಿದ್ರು. ಇದೇ ಸಂದರ್ಭದಲ್ಲಿ ಶಾಸಕರು ಮಾತನಾಡಿ, ದೇಶಕ್ಕಾಗಿ ಮೋದಿಯನ್ನ ಮತ್ತೆ ಗೆಲ್ಲಿಸಬೇಕು ಎಂದು ಕಾರ್ಯಕರ್ತರಿಗೆ ಹೇಳಿದ್ರು.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಹೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಕೇಂದ್ರ ಸಚಿವ.
ನನಗೆ ಹೆಚ್ಚಿನ ಮತ ಕೊಟ್ಟರೆ ಭಾರತೀಯ ಜನತಾ ಪಕ್ಷ ಅದು ಋಣ ತೋರಿಸ್ಬೇಕಂತೇಳಿ ಬಂದು ನಾನು ಶಾಸಕನಾದ ಮೊದಲು ಬಂದಿಂದ ಎಲ್ಲ ರೈತರಿಗೆ ಅನುಕೂಲ ಆಯ್ತು. ಇದೇ ಗುಡಿಯಾಗ ಒಂದು ಏಳೆಂಟುನೂರು ಮಂದಿ ರೈತರು ಕೂಡ್ಕಿಲ್ಲ ಅವ್ರು ಹೇಳ್ದಂಗೆ ಕೇಳಿ ಅತಿ ಶೀಘ್ರವೇ ನೀರು ಬಿಟ್ಟದಂತ ನನಗೆ ಇವತ್ತಿನ ಹೆಮ್ಮೆಯಿಂದ ಎಲ್ಲಾದ್ರೂ ಕೂತು ಹೇಳ್ಕೊಳಕ್ ನನಗೆ. ಅದರ ಜೊತೆಯಲ್ಲಿ ಇನ್ನಿತರ ಯಾವುದೇ ಕೆಲಸಗಳಿದ್ರು ಮಾಡಕ್ಕೆ ತಯಾರಿದ್ದೀನಿ ಅಂತ ನಾ ಹೇಳಿದ್ದೀನಿ. ಈಗಾಗಲೇ ನಿಮ್ಮ ರಸ್ತೆ ಇಪ್ಪತ್ತು ವರ್ಷದಿಂದ ಇದು ತಾಳಿಕೋಟೆ ಹೋಗೋ ರಸ್ತೆ ಹಂಗೆ ಬಿದ್ದೈತಿ. ಈಗಾಗಲೇ ಹತ್ತು ಕೋಟಿ ಸ್ಯಾಂಕ್ಷನ್ ಆಗೈತಿ, ಟೆಂಡರ್ ಸ್ಟೇಜ್ ಕೂಡ ಇದೆ. ಅದು ಹತ್ತು ಕೋಟಿ ರೂಪಾಯಿ ಕಡೆ ರಸ್ತೆ ಈಗ ಭಾಳ ಇಲೆಕ್ಷನ್ ಮುಗಿದ ಮರುದಿವಸನ ಪ್ರಾರಂಭ ಕೂಡ ಆಗ ಆಗ್ತೈತೆ ಅಂತ ಹೇಳಕ್ ಕೂಡ ಇಚ್ಛೆ ಪಡ್ತೀನಿ. ಈ ಊರನ್ನ ರಸ್ತೆ ಗಿಸ್ತೆ ಏನದಾವ್ರಿ ನಿಮ್ಮ ಪಟ್ಟಣ ಪಂಚಾಯತಿ ಸಂಬಂಧಪಟ್ಟಿರ್ತಾವೆ. ಆದ್ರೂ ನನ್ನ ಕಡೆಯಿಂದ ಈ ಶಾಸಕನಾಗಿ ಏನೇನು ಕೆಲಸ ಅದಾವ ಅವೆಲ್ಲ ನಾನು ಶ್ರದ್ಧಾ ಶಕ್ತಿ ಭಕ್ತಿಯಿಂದ ವಹಿಸಿ ನಾ ಕೆಲಸ ಮಾಡಿಕೊಡ್ತಂತ ಕೂಡ ಈ ಸಂದರ್ಭ ಹೇಳಕ್ ಇಚ್ಛೆ ಮಾಡ ಮಾಡ್ತಾ ಇದ್ದೀನಿ. ಯಾಕಂದ್ರೆ ತಮ್ಮೂರು ಬಿಡಿಯೋ ಭಾಳ ಐತೆ ಅಂದಮೇಲೆ ಅದೇ ರೀತಿಯಲ್ಲಿ ಯಾಕಂದ್ರೆ ತಮ್ಮ ಬರೋ ಐದು ವರ್ಷದಲ್ಲಿ ಈ ತಾಲೂಕು ಸಾಕಷ್ಟು ಕೆಲಸ ಅಭಿವೃದ್ಧಿ ಕೆಲಸ ಮಾಡ್ಬೇಕಾಯ್ತು. ಯಾಕೆ ಮಿನಿ ವಿಧಾನಸೌಧ ಆಗ್ಬೇಕು, ಎಲ್ಲ ನನ್ನ ಮೂವತ್ತೇಳು ಡಿಪಾರ್ಟ್ಮೆಂಟ್ಗಳು ಕೂಡ ಇಲ್ಲಿ ಬಂದ ಕೇಳಿ ನಾ ಎಲ್ಲದಕ್ಕೂ ಬಿಲ್ಡಿಂಗ್ ಮಾಡ್ಕೇಳಿ ಎಲ್ಲ ಆಫೀಸ್ಗಳು ಪ್ರಾರಂಭ ಮಾಡ್ಬೇಕಂತ ಈಗಾಗಲೇ ಅದು ಆ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ನಾವು ಮಾಡ್ತಾ ಇದ್ದೇನೆ. ಸಂಬಂಧಪಟ್ಟಾಗ ಎಲ್ಲ ಕಾಲೇಜುಗಳಿಗೆ ಗೌರ್ಮೆಂಟ್ ಬಿಲ್ಡಿಂಗ್ಗಳಿಗೆ ಈಗಾಗಲೇ ಈ ಒಂದು ಮೂವತ್ತು ಮೂವತ್ತೈದು ಜಾಗಗಳು ನೋಡಿ ಕೂಡ ಸರ್ಕಾರದ ಮಟ್ಟದಲ್ಲಿ ಆ ಜಾಗಗಳು ಕೂಡ ನಾನು ಪ್ರಪೋಸಲ್ ಮಾಡಿ ಕಳಿಸಿದ್ದೀನಿ. ಇಂಥವೆಲ್ಲ ಕಾರ್ಯಗಳು ತಮ್ಮ ನೆದರಿಗೆ ತರಕಾಗಲ್ಲ. ಇವತ್ತು ನೀವು ಕೇಳಿರತ್ತೆ ಇಷ್ಟೆಲ್ಲ ನಾನು ನಿಮ್ಮ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನಿದ್ರೆ ಯಾವ ಕೆಲಸಗಳಿದ್ರು ನಾನು ದಯವಿಟ್ಟು ಮಾಡ್ತೀನಿ. ಈಗ ನಮ್ಮ ಆರ್ ಎಸ್ ಪಾಟೀಲ್ ಹೇಳ್ದಂಗೆ, ನಾಯ ನಾಯಕ್ ಡಾಕ್ಟರ್ ಹೇಳ್ದಂಗೆ ಮುಂದೆ ನಮ್ಮ ಕರ್ತವ್ಯ ಏನಿದೆ, ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಮತ್ತೊಮ್ಮೆ ಮೋದಿಯವ್ರ ಸರ್ಕಾರ ಕೇಂದ್ರ ನೋಡ್ಬೇಕಾಯ್ತು. ಯಾಕಂದ್ರೆ ಈ ನಮ್ಮ ರಾಜ್ಯದ ಸರ್ಕಾರದ ನಮ್ಮ ರಾಜ್ಯದಲ್ಲಿ ಏನು ನಡೆಯುತ್ತೆ ನಾವು ನೋಡೋದು ಬೇಡ. ನಮ್ಮ ದೇಶದ ಭವಿಷ್ಯದ ಸಲುವಾಗಿ ನಾವು ಮತ್ತೊಮ್ಮೆ ನರೇಂದ್ರ ಮೋದಿಯವ್ರನ್ನ ನಾವು ದೇಶದ ಪ್ರಧಾನಮಂತ್ರಿ ಮಾಡ್ಬೇಕಾದ್ರೆ ಆ ನಿಟ್ಟಿನಲ್ಲಿ ತಮ್ಮಲ್ಲಿ ಕೈ ಮುಂದೆ ಕೇಳ್ಕೊತೀನಿ. ತಾವೆಲ್ಲರೂ ಮನೆ ಮನೆಗೆ ಹೋಗಿ ನರೇಂದ್ರ ಮೋದಿಯವರ ಒಂದು ಕಾರ್ಯಕ್ರಮ ತಿಳಿಸ್ಕೊಡ್ಬೇಕು. ಬಂಧುಗಳು ತಮ್ಗೆ ಹೇಳ್ಬೇಕಾದ್ರೆ ಐವತ್ತು ಕೋಟಿ ಜನರು ಈಗಾಗಲೇ ಒಂದು ನರೇಂದ್ರ ಮೋದಿಯವರ ಒಂದು ಪ್ರ ನಮ್ಮ ಪ್ರಧಾನಮಂತ್ರಿಯವರ ಒಂದು ಯೋಜನೆ ಅಡಿಯಲ್ಲಿ ಒಂದಿಲ್ಲ ಒಂದು ಅನುದಾನ ತೊಗೊಂಡಂತ ಎಷ್ಟು ಜನದ ಐವತ್ತು ಕೋಟಿ ಜನ ಇದ್ದಾರೆ. ಈಗಾಗಲೇ ಐವತ್ತು ಕೋಟಿ ಜನರ ಒಂದು ಲಿಸ್ಟ್ ಕೂಡ ಬಂದಿದೆ. ಅದರಲ್ಲಿ ನಮ್ಮ ದೇ ನಮ್ಮ ಕ್ಷೇತ್ರಕ್ಕೆ ಎಷ್ಟಾಗ್ಯಾರ ದೇವರಿಬ್ಬರಿಗೆ ಆ ಲಿಸ್ಟ್ ಕೂಡ ನಮ್ಮಲ್ಲಿ ಬರ್ತೈತಿ, ಬಂದಿದೆ. ಅದನ್ನ ನಾಳೆ ನಾಡ್ದಾಗ ಎರಡು ದಿವಸ ನಿಮಗೆಲ್ಲ ಅದನ್ನು ಲಿಸ್ಟ್ ಕೂಡ ಹ್ಯಾಂಡ್ ಓವರ್ ಮಾಡ್ತೀವಿ. ಅವ್ರ ಮನೆಗೆ ಹೋಗಿ ನೀವು ಇಂಥ ಸಾಧನೆಗಳನ್ನ ತೊಗೊಂಡ್ರೆ ಈ ರಮೇಶ್ವರ ಮನೆಯಿಂದ ರಮೇಶ್ವರ್ ನಿಮ್ಮೊಂದು ನಮ್ಮ ಮನೆ ಹಾಕಿವ್ರಿ, ನಿಮ್ಮ ಮನೆ ಬಂದೈತಿ, ಜಿಲ್ಲಿ ಸಾವ್ಕಾರ ನಿಮ್ಮೊಂದು ಮನೆ ಹಾಕಿವ್ರಿ, ನಿಮ್ಮ ಮನೆ ಮನೆ ಮುಟ್ಟೈತೆ ಅಂತ ನಾವು ಯಾಕೆ ಕಡ ಖಂಡಿತ ಹೇಳ್ಬೋದಾಗ ವಿತ್ ರಿಕಾರ್ಡ್ಸ್ ಹೇಳ್ತೀವಿ ರೀ ಜಿಲ್ಲಿ ಸಾವ್ಕಾರ, ನಾವು ಉದ್ರಿ ಅಂತೂ ಹೇಳಂಗಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕೆಲಸ ಮಾಡ್ಯಾರ ಅಂತ ಕೇಳಿ ನಮ್ಮ ಧೈರ್ಯದಿಂದ ಹೇಳ್ಕೊತೀವಿ. ಅಂಥವೆಲ್ಲ ಕೆಲಸ ಸಾಧನೆಗಳನ್ನ ಎಲ್ಲರೂ ತಿಳಿಸಿಕೊಟ್ಟು ಎಲ್ಲರೂ ಭಾರತೀಯ ಜನತಾ ಪಕ್ಷ ಮತ ಕೊಡ್ಸಂತ ನಾವು ಯುವಕ ಮತ್ತು ಹೆಚ್ಚಿನ ಒಂದು ಶ್ರಮ ವಹಿಸಿ ಎಲ್ಲರೂ ಮಾಡ್ತೀವಿ ಅಂತ ನಂಬಿದ್ದೀನಿ. ಹೋದ ಸರಿ ಈಗ ಆರ್ ಎಸ್ ಪಾಟೀಲ್ ಹೇಳಿದ್ರು, ನಮ್ಮ ಚುನಾವಣೆ ಎಂ ಪಿ ಚುನಾವಣೆಯಲ್ಲಿ ಐದು ಸಾವಿರ ಲೀಡ್ನಾಗ ನಾವು ಲೀಡ್ ಕೊಟ್ಟಿದ್ದು ದೇವರಿಬ್ಬರು. ಈ ಸರಿ ನಾವು ಕನಿಷ್ಠ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಮತ ಕೊಟ್ರೆ ನಾವು ನಾವು ನಮ್ದು ಏನು ನಮ್ಮ ತಾಕತ್ತೈತೆ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಇದು ಗಮ್ಮಿಂಡ ಐತಪ್ಪ ದೇವರಿಬ್ಬರಿಗೆ ತೋರಿಸ್ಕೊಟ್ಟಂಗೆ ಆತೈತಿ, ಬಡ ಜನಕ್ಕೆ ಹೆಚ್ಚಿನ ಕೆಲಸಗಳು ಆತ ಹೇಳುತ್ತಾ ತಮ್ಮಲ್ಲಿ ಕೈ ಮುಗಿದು ನನ್ನ ಮಾತು ಜೈ ಹಿಂದ್ ಜೈ ಕರ್ನಾಟಕ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.